ಶಂಕಿತ ಉಮರ್ ಮೊಹಮ್ಮದ್ ಉಮರ್ ಮೊಹಮ್ಮದ್ನ ಫ್ಯಾಮಿಲಿಗೂ ಕೂಡ ಈಗ ಕಂಟಕ ಕಾಡ್ತಾ ಇದೆ. ಫ್ಯಾಮಿಲಿ ಮೆಂಬರ್ಗಳನ್ನು ಈಗ ವಶಕ್ಕೆ ಪಡೆಯಲಾಗಿದೆ. ಡಾಕ್ಟರ್ ಉಮರ್ನ ತಾಯಿಯನ್ನು ವಶಕ್ಕೆ ಪಡೆಯಲಾಗಿದೆ. ಅವರ ಇಬ್ಬರು ಸಹೋದರರು ಅವರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಮೂರು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಉಮರ್ ತಾಯಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಅವರ ಅಣ್ಣ ತಮ್ಮಂದ್ರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಉಮರ್ದೊಂದು ಹೊಸ ಫೋಟೋ ತೋರಿಸ್ತಾ ಇದ್ದೀವಿ. ಅಂದರೆ ಇತ್ತೀಚಿನ ದಿನಗಳಲ್ಲಿ ತೆಗೆದಂಥ ಫೋಟೋ ಇದು. ಇವನ ಕೈವಾಡ ಇದೆ ಅಂತ ಶಂಕಿಸಲಾಗಿದೆ. ಬಹುಶಃ ಸ್ಪಷ್ಟ ಅಂತ ಅನಿಸ್ತಾ ಇದೆ. ಯಾಕಂದರೆ ಅದೇ ಕಾರು ಮಸೀದಿ ಹತ್ರ ನಿಂತಿತ್ತು, ಮೂರು ಮೂರು ಗಂಟೆ ನಿಂತಿತ್ತು. ಅದಾದ ಮೇಲೆ ಬಂತು, ಸ್ಫೋಟಗೊಳ್ತು. ಎಲ್ಲೋ ಒಂದು ಕಡೆ ಇವನಿಗೂ ಕೂಡ ಅನಿಸ್ತು, ಇಬ್ಬರು ನನ್ನ ಸ್ನೇಹಿತರು ಅರೆಸ್ಟ್ ಆದರು, ಇನ್ನು ನನಗೂ ಕೂಡ ಕಾದಿದೆ, ಹೀಗಾಗಿ ಅವಸರ ಅವಸರದಲ್ಲಿ ಏನಾದರೂ ಸ್ಫೋಟ ಮಾಡಿದ್ನಾ? ಈಗ ಡಾಕ್ಟರ್ ಉಮರ್ ಮೊಹಮ್ಮದ್ನ ತಾಯಿ ಮತ್ತು ಅವರ ಸೋದರರು ಅವ್ರನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಏನು ಇವನ ಕಥೆ, ಏನು ನಿಮಗೇನಾದರೂ ಗೊತ್ತಿತ್ತಾ? ಇವನು ಇವನ ಹಿಸ್ಟ್ರಿ ಏನು? ಪುಲ್ವಾಮಾದ ಕೋಯಲ್ ನಿವಾಸಿ ಇವನು. ಕಾರ್ ಇವನ ಹೆಸರಲ್ಲೇ ಇತ್ತು. ಡ್ಯೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕೊಟ್ಟು ಕಾರ್ ತಗೊಂಡಿದ್ದ. ಶ್ರೀನಗರದ ವೈದ್ಯಕೀಯ ಕಾಲೇಜಿನಲ್ಲಿ M D in medicine, Anantnag G M ಸಿನಲ್ಲಿ ಉದ್ಯೋಗ ಮಾಡ್ದ. ನಂತರ ದೆಹಲಿಗೆ ಬಂದ, ಅಲ್ಲಿಂದ ಫರೀದಾಬಾದ್ಗೆ ಹೋಗಿದ್ದ. ಅಲ್ ಫಲಾಹ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯನಾಗಿ ಕೆಲಸ ಮಾಡ್ದ. ಇವನ್ನೆಲ್ಲ ಕಡೆ ಮಾಡಿರೋಂಥ ಸೇವೆ ಇದೆ ಅಂತ ಅನಿಸ್ತಾ ಇದೆ. ಸೇವೆ ಅನ್ನೋದೇ ತಪ್ಪು ಫಸ್ಟು. ಈ ರೀತಿ ಈ ಮೈ ಮನಸ್ಸುಗಳಲ್ಲಿ ವಿಷ ಇಟ್ಕೊಂಡಿರುವಂಥವ್ರು ಇನ್ನೇನು ಸೇವೆ ಮಾಡೋಕ್ಕೆ ಸಾಧ್ಯ? ಇದು ಡಾಕ್ಟರ್ ಉಮರ್ನ ಹಿನ್ನೆಲೆ. ಮನುಷ್ಯತ್ವ ಅನ್ನುವಂಥದ್ದು ಸತ್ತು ಹೋದಂಥ ಸಂದರ್ಭದಲ್ಲಿ ಮಾತ್ರ ಒಬ್ಬ ಭಯೋತ್ಪಾದಕ ಆಗ್ಲಿಕ್ಕೆ ಸಾಧ್ಯ ಅಂತ. ಮನುಷ್ಯತ್ವ ಅನ್ನುವಂಥದ್ದು ಸಂಪೂರ್ಣ ಸತ್ತು ಹೋಗಿ ಅವನಿಗೆ ತಾನು, ತನ್ನವರು, ಜೊತೆಗೆ ಏನಂದರೆ ದೈವ, ದೇವರು, ಇವರ ಬಗ್ಗೆ ಇದರ ಬಗ್ಗೆ ಭಯನೇ ಇಲ್ಲ ಅನ್ನುವಂಥವ್ರು ಮಾತ್ರ, ಇದರ ಇದರ ಬಗ್ಗೆ ಅವರಿಗೆ ಕಿಂಚಿತ್ತೂ ಕೂಡ ಮರ್ಯಾದೆ ಇಲ್ಲ ಅನ್ನುವಂಥವ್ರು ಮಾತ್ರ ಭಯೋತ್ಪಾದಕರಾಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಆ ರೀತಿ ಸ್ಫೋಟ ನಡೆಸೋಕ್ಕೆ ಸಾಧ್ಯನಾ? ಒಂದು ಒಂದು ಜೀವ ತೆಗೆಯೋದು. ಇವನೊಬ್ಬ ಡಾಕ್ಟ್ರ್ ಬೇರೆ, ಇವನ ಯೋಗ್ಯತೆಗೆ. ಡಾಕ್ಟರ್ಗಳು ಜೀವ ಉಳಿಸ್ತಾರೆ, ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಇವರು ಹರಿಯಲ್ಲ, ಇವರು ಹರಿಯೋರು, ಜೀವ ಹರಿಯೋರು. ಆ ಸ್ಫೋಟ ಯಾವ ರೀತಿ ಇತ್ತು ಅದನ್ನು ನೋಡಿದ್ರೆ ಅನಿಸುತ್ತೆ ಬಹುಶಃ ಇದು ಎಷ್ಟರ ಮಟ್ಟಿಗೆ ಪ್ಲಾನ್ ಆಗಿರ್ಬೋದು ಅಂತ.